ಸ್ನೇಹಿತರೆ ನಮಸ್ಕಾರ. ನಾನೀಗ ಬಾಗಲಕೋಟೆಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಪರಿಸರದಲ್ಲಿದ್ದೇನೆ. ಇಲ್ಲೇ ಬರಲಿಕ್ಕೆ ಕಾರಣ ಈ ಸಂಸ್ಥೆಯಿಂದ ನಡೀತಿರುವಂಥ ಅಕ್ಕನ ಬಳಗದ ಒಂದು ಸಣ್ಣ ಪರಿಚಯವನ್ನು ಮಾಡಿಕೊಡ್ಲಿಕ್ಕೆ. ಮಹಿಳಾ ಸಂಘಟನೆಗಳು ಹೇಗಿರಬೇಕು, ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವಂಥದ್ದಕ್ಕೆ ಒಂದು ದೊಡ್ಡ ಉದಾಹರಣೆಯಾಗಿ ನಮ್ಮ ಕಣ್ಣೆದುರಿಗಿದೆ. ಇವತ್ತು ಯಾವ ರೀತಿ ಮಹಿಳೆಯರ ಸ್ವಾವಲಂಬನೆಗಾಗಿ ಅವರ ಜೀವನದ ಏಳಿಗೆಗೆ ಯಾವ ರೀತಿ ಕೆಲಸ ಮಾಡ್ತಿದೆ ಅನ್ನುವಂಥದ್ದನ್ನು ನೋಡೋಣ. ಬನ್ನಿ, ನಿಮಗೆ ಈ ಸಂಚಿಕೆಗೆ ಸ್ವಾಗತ. ಬಂಧುಗಳೇ, ನಿಮಗೆ ಆಗಲೇ ಹೇಳಿದ ಹಾಗೆ ಅಖಿಲ ಭಾರತ ವೀರಶೈವ ಮಹಾಸಭೆಯ ಸದಾಶಯದಂತೆ 1940ರಲ್ಲಿ ಸಮಾಜದ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸ್ಥಾಪಕ ಆಗಬೇಕು ಅನ್ನುವಂಥದ್ದು ಮಹಾದಾಶಯ ನಮ್ಮ ಭಾರತೀಯ ವೀರಶೈವ ಮಹಾಸಭೆಯದಾಗಿತ್ತು. ಅದರ ಸದಾಶಯದಂತೆ 1938ರಲ್ಲಿ ಹುಟ್ಟಿಕೊಂಡಿದ್ದೇ ಇವತ್ತು 87ನೇ ವರ್ಷದ ಸಂಭ್ರಮದಲ್ಲಿರುವಂತಹ ಅಕ್ಕನ ಬಳಗ. ಅಕ್ಕನ ಬಳಗ ಈಗ ನಮ್ಮ ಕಣ್ಣೆದುರಿಗಿರುವ ಅಕ್ಕನ ಬಳಗ ಇಡೀ ಮಹಿಳಾ ಸಂಘಟನೆಗಳು ಯಾವ ರೀತಿ ಇರಬೇಕು, ಮಹಿಳಾ ಸಂಘಗಳು ಮಹಿಳೆಯರಿಗೆ ಪೂರಕವಾಗಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವಂಥದ್ದಕ್ಕೆ ಬಹುದೊಡ್ಡ ಉದಾಹರಣೆ. ಈಗ ನಾವು ಅಕ್ಕನ ಬಳಗ ನಿಮ್ಮನ್ನು ಕರ್ಕೊಂಬರ್ತಾ ಇದ್ದೇನೆ. ಇಲ್ಲಿ ಅದರ ಪದಾಧಿಕಾರಿಗಳಿದ್ದಾರೆ, ಅವರನ್ನು ಮಾತಾಡ್ಸೋಣ. ಅಕ್ಕನ ಬಳಗ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನುವುದರ ಜೊತೆಗೆ ಅಕ್ಕನ ಬಳಗ ಯಾವ ರೀತಿ ಕೆಲಸವನ್ನು, ಅದರ ಧ್ಯೇಯೋದ್ದೇಶಗಳು ಅನ್ನುವಂಥ ಒಂದು ಪುಟ್ಟ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಈಗ ನಮ್ಮ ಜೊತೆ ಈ ಅಕ್ಕನ ಬಳಗದ ಕಾರ್ಯದರ್ಶಿಯಾದ ವಿಜಯಲಕ್ಷ್ಮಿ ಭದ್ರಶೆಟ್ಟಿ ಅವರಿದ್ದಾರೆ. ಅವರು ಇಲ್ಲಿ ಏನೇನು ಕೆಲಸಗಳಾಗ್ತಾ ಇವೆ ಅನ್ನುವಂಥದ್ದನ್ನು ನಮಗೆ ತೋರಿಸ್ತಾರೆ. ಮೊದಲು ಬಹುಶಃ ಅವರು ವಾಚನಾಲಯಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಮೇಡಮ್, ಇದು ವಾಚನಾಲಯ.
ವಾಚನಾಲಯ ಸರ್ ಇದು. ಹಲವಾರು ವರ್ಷಗಳಿಂದ ನಮ್ಮ ಅಕ್ಕನ ಬಳಗದೊಳಗೂ ಹಲವಾರು ಒಂದು ಕೃತಿಗಳನ್ನ ರಚನೆನೂ ಮಾಡೈತಿ. ಇಷ್ಟಲಿಂಗ ಪೂಜೆ, ಮನೆ ವೈದ್ಯ, ಆಮೇಲೆ 60 ವರ್ಷದ ಷಷ್ಠಬ್ದಿಗೂ ಒಂದು ಪುಸ್ತಕವನ್ನು ಸಹ ಅವಾಗೂ ಮಾಡೀವಿ ನಾವು ಹಲವಾರು ಹೀಗೆ. ಆಮೇಲೆ ಶರಣರ ದರ್ಶನ ಅಂತೇಳಿ ಹಲವಾರು ಕೃತಿಗಳನ್ನ ರಚನೆ ಮಾಡ್ಯಾರ ಸ್ವತಂತ್ರವಾಗಿ ನಮ್ಮ ಸದಸ್ಯರು. ಅದು ಅಲ್ಲದೆ ಹಲವಾರು ಶರಣರ ಪುಸ್ತಕಗಳನ್ನು ಮತ್ತು ಹಲವಾರು ಕಥೆಗಳನ್ನು ಅಂತ ಬೇಕಾದಂಥ ಪುಸ್ತಕಗಳು ನಮ್ಮಲ್ಲಿ ಸಂಗ್ರಹ ಅದಾವು.
ಇದರಲ್ಲಿ ನಿಮ್ಮ ಅಕ್ಕನ ಬಳಗದವರು ಸದಸ್ಯರು ಬರೆದವರು ಇದ್ದಾರೆ.
ಇದು ಉಪಯೋಗಿಸ್ತಾರೆ, ಅದಾರ. ಮನೆ ವೈದ್ಯ ಅಂತ ಸಂಗ್ರಹ ಮಾಡೀವಿ, ಸಂಕ್ಷಿಪ್ತ ಇಷ್ಟಲಿಂಗ ಪೂಜೆ ಅಂತ ಮಾಡೀವಿ, ಆಮೇಲೆ ನುಡಿಗಟ್ಟುಗಳು, ಗಾದೆ ಮಾತುಗಳ ಒಂದು ಪುಸ್ತಕ, ಆಮೇಲೆ ಶರಣರ ದರ್ಶನ ಅಂತೇಳಿ ಒಂದು ಪುಸ್ತಕ ಮಾಡಿದಾಗೈತಿ. ಆಮೇಲೆ ವಜ್ರಪ್ರಭೆ ಅಂಥೇಳಿ ಅಮೃತ 60 ವರ್ಷದ ಷಷ್ಠಬ್ದಿ ಮಾಡಿದಾಗ ವಜ್ರಪ್ರಭೆ ಅನ್ನುವಂಥ ಒಂದು, ಆಮೇಲೆ ಈಗ ಮೊನ್ನೆ 75 ವರ್ಷದಾಗ ಅಮೃತ ಪ್ರಭೆ ಅನ್ನುವಂಥ ಒಂದು ಪತ್ರಿಕೆ ಪುಸ್ತಕಗಳನ್ನ ಸಹ ನಾವು ಬಿಡುಗಡೆ ಮಾಡೀವಿ.
ಸೊ ಅಕ್ಕನ ಬಳಗ ಪುಸ್ತಕ ಪ್ರಕಟಣೆ ಒಳಗೂ ಸಹ ಒಂದು ದೊಡ್ಡ ಕೆಲಸ ಮಾಡ್ತಾ ಇದೆ.
ಹಾಂ, ಮಾಡ್ತಾರೆ.
ನಿಮ್ಮ ಬಳಗದವರಲ್ಲಿ ಪುಸ್ತಕ ಪ್ರಿಯರು ಇದ್ದಾರೆ, ಓದೋರು ಇದ್ದಾರೆ, ಬರೆಯುವಂಥ ಸಾಕಷ್ಟು ಜನನೂ ಇದ್ದಾರೆ.
ಬರೆಯೋರು ಇದ್ದಾರೆ, ಹೌದು.
ಇದರ ನಂತರ ಮತ್ತೇನು ಮಾಡ್ತಾರೆ?
ಬನ್ನಿ ಸರ್. ನಮಸ್ಕಾರ ಸರ್. ನಾವು ಅಕ್ಕನ ಬಳಗದ ಪ್ರಾರಂಭ ಆದಾಗಿನಿಂದ ಮಹಿಳೆಯರಿಗಾಗಿ ಒಂದು ಅವ್ರ ಸ್ವಾವಲಂಬನೆ ಬದುಕಿಗಾಗಿ ಒಂದು ಹೊಲಿಗೆ ತರಬೇತಿಯನ್ನು ನಮ್ಮ ಅಕ್ಕನ ಬಳಗದೊಳಗೆ ಪ್ರಾರಂಭಿಸೈತ್ರಿ. ಇದು ಭಾಳ ವರ್ಷಗಳಿಂದ ಐತ್ರಿ ಸರ್.
ಅಂದಾಜು ಎಷ್ಟು ವರ್ಷದಿಂದ ಇದು ನಡೀತದೆ?
ಇದು ಒಂದು 30 ವರ್ಷದಿಂದ ನಡಿತೈತಿ, 30-40 ವರ್ಷದಿಂದ ಇದು ನಡಿತೈತಿ.
30 ವರ್ಷದಿಂದ.
ಇಲ್ಲಲ್ಲದೆ ನಾವು ಮುಧೋಳದೊಳಗೆ ಸಹ ಇದು ಒಂದು ಬ್ರ್ಯಾಂಚ್ ನಡೆಸ್ತೀವಿ. ಇದೇ ಹೊಲಿಗೆ ತರಬೇತಿ ನಮ್ಮ ಮುಧೋಳದ ಸಂಸ್ಥೆಯೊಳಗೆ, ನಮ್ಮ BV ಸಂಘ ಸಂಸ್ಥೆಯೊಳಗೆ ಗಂಗಾಂಬಿಕೆ ಹೊಲಿಗೆ ತರಬೇತಿ ಅಂತೇಳಿ ಅಲ್ಲಿ ನಡೆಸ್ತೀವಿ. ಇಲ್ಲಿ ಅಕ್ಕ ಮಾದೇವಿ ಹೊಲಿಗೆ ತರಬೇತಿ ಅಂತ ನಡೆಸ್ತೀವಿ. ಮತ್ತು CCT ಪರೀಕ್ಷೆನೂ ಸಹ ನಡೆಸ್ತೀವಿ ಸರ್ ನಾವು. CCT ಪರೀಕ್ಷೆ
mic ಬಿದ್ದಿದೆ ಮೇಡಮ್. ಎಷ್ಟು ಜನ ಇಲ್ಲಿ ಕೆಲಸ ಹೊಲಿಗೆ ತರಬೇತಿಗೆ ಬರ್ತಾವೆ?
ಭಾಳ ಜನ ಬರ್ತಾರೆ ಸರ್. ಇಲ್ಲೇ ವಿದ್ಯಾರ್ಥಿನಿಯರು ಇಲ್ಲಿ ನಮ್ಮ ಸಂಸ್ಥೆಯೊಳಗೆ ಕಲಿಯುವಂಥ ವಿದ್ಯಾರ್ಥಿನಿಯರು ಸಹ ತಮ್ಮ ಬಿಡುವಿನೊಳಗೆ ಬಂದು ಸಹ ಇಲ್ಲಿ ಕಲಿತಾರೆ. ಆಮೇಲೆ ಮಹಿಳೆ ಗೃಹಿಣಿಯರು ಸರ್ ಬಂದು ಕಲಿತಾರೆ ಸರ್. ಆಮೇಲೆ ಒಂದು ವರ್ಷಕ್ಕೊಮ್ಮೆ 30 ತನ ಜನ ವಿದ್ಯಾರ್ಥಿನಿಯರು ಮಹಿಳೆಯರು ಸೇರಿರ್ತಾರೆ. ಆಮೇಲೆ CCT ಪರೀಕ್ಷೆ ಅಂತೇಳಿ ನಡೆಸ್ತೀವಿ ಸರ್ ನಾವು ಕೇಂದ್ರದಿಂದ.
ಓಕೆ. ಹಾಂ
ಅದು 2 ವರ್ಷದ ಕೋರ್ಸ್ ಇರ್ತೈತಿ. ಅದೊಂದು ಎಕ್ಸಾಮ್ ಅವ್ರ ಸರ್ಟಿಫಿಕೇಟ್ ಸಹ ಬರ್ತೈತಿ. ಅವ್ರ ಮುಂದೆ ಅವ್ರಿಗೆ ಸ್ವಾವಲಂಬನೆ ಜೀವನ ಮಾಡೋಕೆ ಸಹ ಅನುಕೂಲ ಐತಿ. ಅಂಥ ರೀತಿಯಾಗಿ ಈ ರೀತಿಯಾಗಿ ನಮ್ಮ ಅಕ್ಕ ಮಾದೇವಿ ಹೊಲಿಗೆ ತರಬೇತಿ ಆಯ್ತು. ಮುಧೋಳದಲ್ಲಿರುವಂಥ ಗಂಗಾಂಬಿಕೆ ಹೊಲಿಗೆ ತರಬೇತಿ ಸಂಸ್ಥೆ ಸಹ ಭಾಳ ಯಶಸ್ವಿಯಾಗಿ ನಡ್ಕೊತು
ಇದರಿಂದ ಸಾಕಷ್ಟು ಜನ ಇಲ್ಲಿ ಹೊಲಿಗೆ ಕಲಿತು ಮಾಡ್ಕೊಂಡಿದ್ದಾರೆ.
ಕಲಿತು ತಮ್ಮ ಸ್ವಾವಲಂಬನೆ ಬದುಕನ್ನು ಮಾಡಿದವರು ಅದಾರೆ ಭಾಳ ಅದಾರೆ ಅದರಲ್ಲಿ.
ಓಕೆ.
ಮತ್ತು ಅವ್ರಿಗೆ ಹವ್ಯಾಸಗಳಾದಂಥ ಇವು ಸರ್ ಕಸೂತಿಗಳನ್ನು, ಆಮೇಲೆ ಗೊಂಡೆ ಕಟ್ಟೋದು, ಆರಿ ವರ್ಕ್ ಅಂಥವು ಸಹ ನಾವು ಹಾಬಿ ಕ್ಲಾಸ್ ಅಂತೇಳಿ ಕಲಿಸ್ತೀವಿ ಸರ್.
ಹ್ಞೂ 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 ಸೊ ಹೊಲಿಗೆ ಜೊತೆಗೆ ಅದನ್ನು ಸಹಿತ ಅದನ್ನು ಇದು ಕಲಿಸೋಕ್ಕೆ ಬೇರೆ ಟೀಚರ್ಸ್ ಇಲ್ಲಿದ್ದಾರೆ.
ಅದನ್ನು ಕಲಿಸ್ತೇವೆ. ಬೇರೆ ಟೀಚರ್ ಅದಾರೆ ಅವ್ರು. ಅವ್ರಿಗೆಲ್ಲ ನಮ್ಗೆ ಸಂಸ್ಥೆನ ಅವ್ರಿಗೆಲ್ಲ ಪಗಾರನ್ನು ಕೊಟ್ಟು.
ಓಕೆ. ಈ ಕಲೀಲಿಕ್ಕೆ ಬರೋರಿಗೆ ಏನು ಫೀ ಜಾಸ್ತಿ?
ಫೀ ಏನಿಲ್ಲ ರೀ ಭಾಳ ಅಂದ್ರೆ ಅದೇ CCT course 1500 ರೂಪಾಯಿ ರೀ ಸರ್. ಒಂದು ವರ್ಷ ತನಕ ಅವ್ರು ಕಲಿಬೋದು.
ಓಹ್.
ಕೇವಲ ಒಂದು 1500 ರೂಪಾಯಿ. ಅದರೊಳಗೆ ಎಕ್ಸಾಮ್ ಫೀ ಬಂತು, ಎಲ್ಲ ಬಂತು ಸರ್.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೊಂದು ಸರ್ಟಿಫಿಕೇಟ್ ಸಹ ಬಂತು.
ಸೊ ಹೆಣ್ಮಕ್ಳಿಗೆ ಸ್ವಾವಲಂಬನೆಗೆ
ಸ್ವಾವಲಂಬನೆ ಬದುಕಿಗಾಗಿ ನಮ್ಮ ಈ ಸಂಸ್ಥೆ ಅಕ್ಕನ ಬಳಗ ಭಾಳ ವರ್ಷದಿಂದ ರೀ ಸರ್, 30-40 ವರ್ಷದಿಂದ ಇದನ್ನು ಮಾಡ್ಕೋತ ಬಂದ್ವಿ.
ರೈಟ್ ನಡೀತದೆ.
ನಮ್ಮ ಸರ್ ಇದು ನಮ್ಮ ಅಕ್ಕನ ಬಳಗದೊಳಗೆ ಪ್ರಥಮ ಶಿಶುವಾರ ಸರ್. ಬಾಗಲಕೋಟೆ ಒಳಗೆ ಪ್ರಥಮವಾಗಿ ಮಕ್ಕಳಿಗಾಗಿ ಶಿಶುವಾರ ಪ್ರಾರಂಭ ಆಗಿದ್ದ ಬಾಗಲಕೋಟೆ ಒಳಗೆ ಅಕ್ಕನ ಬಳಗದೊಳಗೆ ಸರ್.
ಹ್ಞೂ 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 ಹ್ಞೂ
ಇಲ್ಲೇ ಒಂದು ಒತ್ತು ಗಾಡಿ ತೊಗೊಂಡು ಅವಾಗೆಲ್ಲ ಓಣಿ ಓಣಿಗೆ ಹೋಗಿ ಮಕ್ಕಳನ್ನ ಕರ್ಕೊಂಬಂದು ಇಲ್ಲೇ ಭಾಳ ಮಂದಿ ಸಣ್ಣವರಿದ್ದ ಶಿಶುವಾರ ಕಲ್ತದ್ದು ಭಾಳ ಮಂದಿ ನೆನಪು ಹೇಳ್ತಾರೆ ಅವಾಗಲಿಂದ ಪ್ರಾರಂಭ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗ ನಾವೇನು ಮಾಡೀವಿ ಸರ್, ಈಗ ಕಾಲಕ್ಕೆ ತಕ್ಕಂಗೆ ನಮ್ಮದು ಅಕ್ಕ ಶೈನಿಂಗ್ ಸ್ಟಾರ್ಸ್ ಅಂತ ಹೇಳಿ ಈಗಿನ ಮಕ್ಕಳಿಗಾಗಿ ಮಾಡ್ರನ್ ಆಗಿ ಆ ರೀತಿಯಾಗಿ ಇವೆಲ್ಲ ಚಿತ್ರ ಹೊಸದು.
ಹ್ಞೂ ಹ್ಞೂ ಹ್ಞೂ
ಈಗ ಮೊನ್ನೆ ಮೊನ್ನೆ ಒಂದು ವರ್ಷ ಆತ್ರಿ ಸರ್ ಇದು ಅಕ್ಕ ಶೈನಿಂಗ್ ಸ್ಟಾರ್ಸ್ ಅಂತ ಹೆಸರಾಗಿ.
ಹಾಂ ಹಾಂ ಹಾಂ.
ನಾವು ಮೊದಲು ಬರೀ ಅಕ್ಕ ಶಿಶುವಾರ, ಅದೊಂದು ದೊಡ್ಡ ಹೆಮ್ಮೆಯ ವಿಷಯ ಸರ್.
ಸೊ ಬಾಗಲಕೋಟೆಯ ಮೊಟ್ಟ ಮೊದಲ ಶಿಶು ವಿಹಾರ ಇದು, ಹೆಮ್ಮೆಯಿಂದ. ಓಕೆ.
ಆಮೇಲೆ ಪ್ರಶಸ್ತಿ ನಮ್ಮಲ್ಲಿ ಈಗ 20-25 ಹುಡುಗರು ಬಂದಿರ್ತಾರೆ.
25 ಹುಡುಗರು ಇದ್ದಾರೆ. ಟೀಚರ್ಸು
ಟೀಚರ್ಸ್ ಒಬ್ರು ಆಯಾ, ಒಬ್ರು ಟೀಚರ್ಸ್ ಅದಾರಿ.
ಇದ್ದಾರೆ.
ಅವೆಲ್ಲ ಹುಡುಗರು ಈಗ ಈ ರೀತಿ ಎಲ್ಲ ಇತ್ತು. ಆದರೆ ಈಗ ಹೊರಗೆ ಆಟಿಕೆ ಸಾಮಾನು ಸ್ವಲ್ಪ ಮಕ್ಕಳಿಗಾಗಿ ಒಂದು ಸ್ವಲ್ಪ ಮಾಡ್ರನ್ ಆಗಿ ಮಾಡೀವಿ ಸರ್ ಈಗ.
ಅಂದ್ರೆ ಹೊಸ ಟೈಪ್ ಕಲೀಲಿಕ್ಕೆ ಅವ್ರಿಗೆ ಅವಕಾಶ ಆಗಲಿ ಅಂತೇಳಿ ಬೇರೆ ಬೇರೆ.
ಬೆಳಗ್ಗೆ ಅವ್ರಿಗೆ ಅವಕಾಶ ಇರಲಿ ಹೊರಗಿನಿಂದ ಈಗೆಲ್ಲ ಕಾಲಕ್ಕೆ ತಕ್ಕಂತೆ ಅಂತ ಹೇಳಿ ಸರ್ ಎಲ್ಲ ಕತೆಗಳನ್ನು ಈ ಬೋರ್ಡ್ ಮೇಲೆ ಒಂದು ಕತೆ ಅವ್ರಿಗೆ
ಓಕೆ. ಹ್ಞೂ ಹ್ಞೂ
ಒಂದು ನೀತಿಯ ಕತೆಗಳ ಹೇಳುವಂಥ ಒಂದು ನೀತಿಯ ಕತೆಗಳನ್ನು ಆಟ ಆಡಿಸೋದು. ಇಲ್ಲ ಅವ್ರಿಗೆ ಬಾತ್ರೂಮ್ ಅದು
ಇದು ಅಕ್ಕನ ಬಳಗ ಕೊಟ್ಟಂಥ ಸ್ವಂತ ಕಟ್ಟಡ ಇದು, ಸಂಸ್ಥೆಯವ್ರು ಕಟ್ಕೊಟ್ಟಿದ್ದಂಥದ್ದು.
ಸ್ವಂತ ಕಟ್ಟಡ ನಮ್ಮ ಸಂಸ್ಥೆಯವರ ನಮ್ಗಾಗಿ ಕೊಟ್ಟರು.
ಓಕೆ,
ಇದಕ್ಕೆಲ್ಲ ಪ್ರೋತ್ಸಾಹ ನಮ್ಮ ಅಣ್ಣಾರ ಚರಂತಿ ಮಠ ಅಣ್ಣಾರು ಯಾವ ರೀತಿ ನಾವು ಕೇಳ್ತೀವಿ ಆ ರೀತಿ ನಮ್ಗೆ ವ್ಯವಸ್ಥೆ ಮಾಡಿಕೊಡ್ತಾರೆ. ವ್ಯವಸ್ಥೆ ಮೊನ್ನೆ ನಾವು ಈ ರೀತಿ ಮಾಡ್ರನ್ನ ಮಾಡ್ಬೇಕಂತೀವಿ ಅಕ್ಕ ಶಿಶುವಾರ ಅಂದಾಗ ಆ ರೀತಿ ಎಲ್ಲ ವ್ಯವಸ್ಥೆ ಮಾಡಿಸಿಕೊಟ್ಟೆ.
ಕೊಡ್ತೀವಿ.
ಪೂರ್ತಿ ನಮ್ಮ ಅಕ್ಕನ ಬಳಗಕ್ಕೆ ಬೆನ್ನೆಲುಬಾಗಿ ನಿಂತಾರೆ ಚರಂತಿ ಮಠ ಅಣ್ಣಾರ. ನಿಂತಿದ್ದಕ್ಕೆ ನಮ್ದು ಇಷ್ಟು ಕೆಲಸಗಳೆಲ್ಲ ಯಶಸ್ವಿಯಾಗಿ ನಡೆಯುತ್ತೆ.
ಅದೇ ವಿದ್ಯಾಸಂಸ್ಥೆ BV ಸಂಘ ನಡಿಬೇಕಂದ್ರೆ ಅವರೇ ಕಾರಣ.
ಹಾಂ,
ಓಕೆ.
ಇವರು ಆಯಾ. ನಮ್ಮದು ಶಿಶುವಾರದ ಮೊದಲ ಪ್ರಾರಂಭದಾಗಿನಿಂದ ಭಾಳ ಸಣ್ಣ ಫೀಯಿಂದ ಪ್ರಾರಂಭ ಆಗೈತೆ ರೀ. ಒಂದು 100 ರೂಪಾಯಿಂದ ಹಿಂಗೆ ಪ್ರಾರಂಭ ಆಗಿದ್ದು ಈಗ ಕೇವಲ ಇದು ಇದೇ ವರ್ಷ 8,000 ರೂಪಾಯಿ ಮಾಡೀವಿ ರೀ.
ಹ್ಞೂ
ಅದಕ್ಕಿಂತ ಮುಂಚೆ ನಾವು 3,000 ತೊಗೋತಿದ್ದೀವಿ. ಈಗ ಒಂದು ಸ್ವಲ್ಪ ಮಾಡ್ರನ್ನ ಮಾಡೀವಂತ ಹೇಳಿ ಒಂದು ಸ್ವಲ್ಪ ಬೇರೆ ಮಾಡೀವಂತ ಹೇಳಿ 8,000 ರೂಪಾಯಿ ಕೇಳ್ತೀವಿ. ಅದ್ರ ಹೊರಗೆಲ್ಲ 25-30 ಸಾವಿರ ರೂಪಾಯಿ ಅದಾವೆ ಸಣ್ಣ ಮಕ್ಕಳಿಗೆ. ಆದ್ರೆ ನಮ್ದು ಕೇವಲ 8,000 ರೂಪಾಯಿ ಒಳಗೆ ನಾವು ಅವರಿಗೆ ಒಂದು ವರ್ಷ ಪೂರ್ತಿ ಮಕ್ಕಳನ್ನ ಇದು ಆದಂಥ ಶೋಭಾ ಅಂಗಡಿ ಹಾಗೂ ಆಯಾ ಆದಂಥ ರಾಜೇಶ್ವರಿ ಹುಣಗುಂದವರು, ಇವರು ಸಹ ಸತತವಾಗಿ ಒಂದು 25 ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸಾಕತ್ತಾರ. ಒಳ್ಳೆಯ ರೀತಿಯಿಂದ ಕಾರ್ಯವನ್ನು ನಡೆಸಿಕೊಂಡು ಮಕ್ಕಳನ್ನು ತಮ್ಮ ಮಕ್ಕಳಂತೆ ಭಾಳ ಪ್ರೀತಿಯಿಂದ ಅವ್ರಿಗೆ ಒಳ್ಳೆಯ ಒಂದು ಶಿಕ್ಷಣ ಕೊಟ್ಕೋತ ಅವ್ರನ್ನ ಆಟ ಆಡಿಸುತ್ತಾ ಅವ್ರ ಕತೆಗಳನ್ನ ಹೇಳುತ್ತಾ ಒಳ್ಳೆಯ ರೀತಿಯಿಂದ ನಡ್ಸ್ಕೊಂಡು ಹೊಂಟಾರ. ಆಮೇಲೆ ನಮ್ಮಲ್ಲಿ
ಕಡಿಮೆ ಫೀ ಅಂದರೆ ಎಲ್ಲರಿಗೂ, ಎಲ್ಲ ಬಡ ಮಕ್ಕಳಿಗೂ ಇದು ಸಿಗಲಿ ಅಂತೇಳಿ ಕಡಿಮೆ ಫೀ ಅಂತೇಳಿ
ಸಿಗಲಿ ಅಂತೇಳಿ ಮಾಡ್ತೀವಿ ಸರ. ಮತ್ತು ವರ್ಷಕ್ಕೊಮ್ಮೆ ಇಬ್ಬರು ಮಕ್ಕಳಿಗೆ ಭಾಳ ಬಡವರಿದ್ದಂಥ ಮಕ್ಕಳಿಗೆ ನಾವು ಫ್ರೀಯಾಗಿ ಕಲಿಸ್ತೀವಿ, ಉಚಿತವಾಗಿಯೂ 2 ಮಕ್ಕಳಿಗೆ ಫ್ರೀಯಾಗಿ.
ಉಚಿತವಾಗಿ ಶಿಕ್ಷಣ ಕೊಡ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಲವು ಮಾತೇನು ನೀನೊಲಿ. ಅಖಿಲ ಭಾರತ ವೀರಶೈವ ಮಹಾಸಭಾ ನಮ್ಮ ಬೀಳೂರು ಅಜ್ಜನವರ ಆಶೀರ್ವಾದದಿಂದ ಇಲ್ಲೇ ಚಾಲು ಮಾಡಬೇಕು ಅಂತ ನಿರ್ಧಾರ ಮಾಡಿದರು. ಊರಿನ ಹಿರಿಯರನ್ನೆಲ್ಲ ಕೂಡಿಸಿ ಒಂದು ಇಲ್ಲಿ ಉತ್ತರ ಕರ್ನಾಟಕದೊಳಗೆ ಯಾವ ಶಾಲೆ ಕಾಲೇಜುಗಳಿಲ್ಲ, ಬೇರೆ ಕಡೆ ಹೋಗಬಾರ್ದು ನಮ್ಮ ಮಕ್ಕಳೆಲ್ಲ ಅಂಥೇಳಿ ಇಲ್ಲೊಂದು ಮೊದ್ಲು ಶಿಕ್ಷಣ ಸಂಸ್ಥೆ ಹುಟ್ಟು ಹಾಕ್ಬೇಕಂಥೇಳಿ ಇಲ್ಲೊಂದು ಶಿಕ್ಷಣ ಸಂಸ್ಥೆ 1906ರೊಳಗೆ ಚಾಲು ಮಾಡಿದರು. ಬೀಳೂರು ಅಜ್ಜನವರ ಕೃಪಾ ಆಶೀರ್ವಾದದಿಂದ ಇಲ್ಲೊಂದು ಶಿಕ್ಷಣ ಸಂಸ್ಥೆ ಚಾಲು ಆಯಿತು. ಮುಂದೆ ಈ ಹೆಣ್ಣು ಮಕ್ಕಳ ಸಲುವಾಗಿ ಹೆಣ್ಣು ಮಕ್ಕಳು ಶೈಕ್ಷಣಿಕವಾಗಿ ಹಾಗೂ ಅವರ ಸಬಲೀಕರಣಕ್ಕಾಗಿ, ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಒಂದು ಹೆಣ್ಣು ಮಕ್ಕಳು ಹೊರಗೆ ಬರಲಿ ಅನ್ನೋ ವಿಚಾರದಿಂದ ಅಕ್ಕನ ಬಳಗ 1936, 38ರೊಳಗೆ ಸ್ಥಾಪನೆ ಆಯ್ತು. ಇಲ್ಲೇ ಸ್ಥಾಪನೆ ಆಗಿಂದ ಎಲ್ಲ ಈ ಊರಿನ ಜನರೆಲ್ಲರೂ ಭಾಳ ಪ್ರೋತ್ಸಾಹ ಕೊಟ್ಟರು, ಹೆಣ್ಣು ಮಕ್ಕಳು ಮುಂದೆ ಬರಲಿ ಅನ್ನೋದಕ್ಕೆ. ನಮ್ಮ ಶರಣರು ಮಾಡಿದ್ದ ಇಲ್ಲಿ ನಮ್ಮ ಶರಣರ ಆವಾಗಿನ ಕಾಲಕ್ಕೂ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ಭಾಳ ಇತ್ತು. ಬಸವಣ್ಣನ ಕಾಲಕ್ಕೂ ಅದು ಮುಂದುವರೆಸ್ಬೇಕು ನಮ್ಮ ಶರಣರು ಅಂಥೇಳಿ ಇಲ್ಲೊಂದು ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಅಂಗಸಂಸ್ಥೆ ಇದು. ಇದು ಬೇರೆ ಅಲ್ಲ, ಅಕ್ಕನ ಬಳಗ ಅಂದ್ರೆ ನಮ್ಮ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಒಂದು ಅಂಗಸಂಸ್ಥೆನ ಅಕ್ಕನ ಬಳಗ ಅಂಥೇಳಿ ನಮ್ಮ ಊರ ಹಿರಿಯರು ಮಾಡಿದ್ರು ಇಲ್ಲೇ. ಮುಂದೆ ಇಲ್ಲೇ 10 ಮಂದಿ ಅಧ್ಯಕ್ಷರು ಆಗ್ಯಾರ. ಈಗ 10 ಮಂದಿ ಅಧ್ಯಕ್ಷರು ಬಹಳ ಅನುಭವಸ್ಥರಿದ್ದರು. ಅವರ ಹಾದಿಯೊಳಗೆ ನಮ್ಮ ಅಕ್ಕನ ಬಳಗದ ಸದಸ್ಯರೆಲ್ಲರಿಗೂ ವಚನಗಳನ್ನು ಹಾಡಾಕ, ಸ್ಪೀಚ್ ಮಾಡಾಕ ಎಲ್ಲ ಅವರು ಹಾದಿ ಮಾಡಿಕೊಟ್ರು, ಎಲ್ಲರಿಗೂ ಕಲಿಸಿಕೊಟ್ರು. ಅವರು ಭಾಳ ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಬಂದರು. ಅವರ ತ್ಯಾಗ ಭಾಳ ದೊಡ್ಡದೈತಿ ಇದ್ರೊಳಗೆ. ಮುಂದೆ ನಾ 11ನೇಕಿ ನಾ ಅಕ್ಕನ ಬಳಗದ ಅಧ್ಯಕ್ಷಳಾಗೇನಿ. ಇಷ್ಟೊಂದು ಹೆಮ್ಮರವಾಗಿ ಬೆಳೆಯಾಕ ನಮ್ಮ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷರಾದ ವೀರಣ್ಣ ಚರಂತಿ ಮಠರವರು ಅಕ್ಕನ ಬಳಗಕ್ಕೆ ಬೆನ್ನೆಲುಬಾಗಿ ನಿಂತಾರ. ಅದಕ್ಕೆ ಇದು ಭಾಳ ಹೆಮ್ಮರವಾಗಿ ಬೆಳೆದೈತಿ. ಆಮೇಲೆ ಬಾಗಲಕೋಟೆಯೊಳಗೆ ಮೊದಲ ಮಹಿಳಾ ಸಂಸ್ಥೆ ಅಂದ್ರೆ ನಮ್ಮ ಅಕ್ಕನ ಬಳಗನ ಇದು ಮೊದಲೇದಾಗಿದ್ದು. ಶಿಶು ವಿವಾಹ ಸಹಿತ ಇಲ್ಲಿ ಅಕ್ಕನ ಬಳಗದಿಂದನ ಇಲ್ಲಿ ಚಾಲೂ ಮಾಡಿದರು. ಮೊದಲಿನವ್ರು ಎಲ್ಲರೂ ಕೂಡಿ ಒಂದು ಹೊಲಿಗೆ ತರಬೇತಿ ಮಾಡೋನು ಹೆಣ್ಮಕ್ಳಿಗೆ. ಕೆಲವೊಬ್ಬರಿಗೆ ಏನೇನೋ ಅನಾನುಕೂಲ ಇರ್ತಾವು, ಅವರು ಒಂದು ದಾರಿ ಕಾಣ್ಬೇಕು, ಅವ್ರಿಗೊಂದು ದಾರಿ ಆಗಲಿ ಅಂಥೇಳಿ ಹೊಲಿಗೆ ತರಬೇತಿ ಇಟ್ಟರು ಇಲ್ಲೇ. ಶಿಶು ವಿವಾಹ ಮಾಡಿದರು. ಈ ಎಲ್ಲ ಕಾರ್ಯಕ್ರಮಗಳು ಭಾಳ ಚಲೋ ರೀತಿಯಿಂದ ನಡೀತಾವು. ಮತ್ತು
ಮಹಾದೇವಿ ದವನದ ಹುಣ್ಣಿಮೆಗೆ ಒಂದು ಕಾರ್ಯಕ್ರಮ ಮಾಡ್ತೇವೆ, ದೊಡ್ಡ ವರ್ಷಕ್ಕೆ ವರ್ಷ ಅದ್ರ ಕಾರ್ಯಕ್ರಮ ವರ್ಷ ವರ್ಷನೂ ನಾವು ಅದನ್ನ
ವರ್ಷಪೂರ್ತಿ ಏನು ಕೆಲಸ?
ತಿಂಗಳ ತಿಂಗಳ.
ತಿಂಗಳಿಗೊಮ್ಮೆ ಅಂತೂ ಅದ್ರದ್ದೊಂದು ಕಾರ್ಯಕ್ರಮ ಮಾಡ್ತೇವೆ. ಅಂದ್ರೆ ಭಾಷಣ ಸ್ಪರ್ಧೆ, ಹಾಡಿನ ಸ್ಪರ್ಧೆ, ಜಾನಪದ ಹಾಡಿನ ಸ್ಪರ್ಧೆ, ಆಮೇಲೆ ಅಡಿಗೆ ಸ್ಪರ್ಧೆ, ಇವನ್ನೆಲ್ಲ ಸ್ಪರ್ಧೆಗಳನ್ನು ಏರ್ಪಡ್ತೇವೆ. ಮತ್ತು ವಾರ ಗುರುವಾರ ನಾವೆಲ್ಲರೂ ಇಲ್ಲಿ ಕೂಡ್ತೇವೆ. ಮೆಂಬರ್ಗಳು ಎಲ್ಲರೂ ಕೂಡಿ ಧ್ಯಾನ ಮಾಡೋದು, ಪ್ರವಚನ, ಯಾರು ಏನು ತಿಳಿದು ಇರ್ತೈತೆ ವಚನ ವಿಶ್ಲೇಷಣೆ ಮಾಡೋದು, ಅದ್ರ ಬಗ್ಗೆ ಎಲ್ಲ ನಾವು ಇಲ್ಲಿ ತಿಳ್ಕೊತೇವೆ. ಎಲ್ಲ ಹೆಚ್ಚಾಗಿ ಎಲ್ಲ ಮೆಂಬರ್ಗಳು ಇಲ್ಲಿ ಬಂದು ನಮ್ಮದು ಇದನ್ನು ಎಷ್ಟೋ ಮನೆ ಕೆಲಸ ಇದ್ರೂ ಬಂದು ಇಲ್ಲಿ ಒಂದು ತಾಸು ನಮ್ಗೆ ಟೈಮ್ ಕೊಟ್ಟು, ಮನೆ ಒಳಗಂತೂ ಹೆಣ್ಮಕ್ಳಿಗೆ ಜಂಜಾಟ ಇದ್ದೇ ಇರ್ತೈತಿ, ಆ ಟೈಮ್ದೊಳಗೂ ಇಲ್ಲಿ ಬಂದು ಹೋಗ್ತಾರೆ ಎಲ್ಲರೂ. ಆಮೇಲೆ 2014ರೊಳಗೆ ಅಕ್ಕ ಪ್ರಶಸ್ತಿ ಅಂಥೇಳಿ, ಮಹಾದೇವಿ ಅಕ್ಕ ಪ್ರಶಸ್ತಿ ಅಂಥೇಳಿ ಮಹಾದೇವಿ ತಾಯಿ ಅಂಗಡಿಯವರು ಇದನ್ನು ಹುಟ್ಟಾಕಿದ್ರು ಅವರು. ನಾವು ವರ್ಷ ವರ್ಷ ಇದ್ರ ಏನು ಮಾಡ್ತೇವೆ, ಹೆಣ್ಣು ಮಕ್ಕಳು ಕರ್ನಾಟಕದವರು ಬೇರೆ ಯಾವ ದೇಶದೊಳಗೆ ಇದ್ದರೂ ಸಹಿತ ಯಾವುದ್ರೊಳಗೆ ಸಾಧನೆ ಮಾಡ್ಯಾರ ಅವ ಸಾಧಕರನ್ನ ಕರೆಸಿ ನಾವು ಅವ್ರಿಗೆ ಪ್ರಶಸ್ತಿ ಕೊಡ್ತೇವೆ. ಆ ಪ್ರಶಸ್ತಿ ಏನಂದ್ರೆ ಇದು ಅಕ್ಕ ಮಹಾದೇವಿ ಮೂರ್ತಿ, ಒಂದು ಇಳಕಲ್ ಸೀರೆ, 10,000 ರೂಪಾಯಿ ನಗದು ಬಹುಮಾನ. ಇವನು ಕೊಟ್ಟು ನಾವು ಅವ್ರಿಗೆ ಸನ್ಮಾನ ಮಾಡಿ ಕಳಿಸ್ತೇವೆ ನಾವು. ಹಂಗೆ ನಾವು ಈಗ ಫಸ್ಟಿಗೆ ಲೀಲಾವತಿ ಆರ್ ಪ್ರಸಾದ್ ಅವ್ರಿಗೆ ಮಾಡಿದ್ವಿ. ಅವರು ಶರಣ ಸಂಸ್ಕೃತಿಯವರು ಇದು ಇದ್ದರು. ಆಮೇಲೆ ಉಡತಡಿ ಒಳಗೆ ಅವ್ರದ್ದು ಉಡತಡಿ ಒಳಗೆ ಅಕ್ಕ ಮಹಾದೇವಿ ಜನ್ಮಸ್ಥಳನೂ ಹೌದು, ಅಕ್ಕೆ ಸ್ಥಳನೂ ಹೌದು. ಅಲ್ಲಿ ಭಾಳ ವಿಸ್ತಾರವಾಗಿ ಅವ್ರದನ್ನೆಲ್ಲ ಕೆಲಸ ಮಾಡ್ಯಾರ ಅಲ್ಲಿ, ಅವ್ರಿಗೆ ಕೊಟ್ವಿ. ಎರಡನೇದ್ದು ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅಂಥೇಳಿ ಹೃದಯ ರೋಗ ತಜ್ಞೆ ಅವರು, ಅವ್ರಿಗೆ ಕೊಟ್ವಿ. ಮೂರನೇದ್ದು ಬಸ್ಲಿಂಗಮ್ಮ ಪಾಟೀಲ್ ಸೇಡಮ್ ಅಂಥೇಳಿ ಶಿಕ್ಷಣ ಕ್ಷೇತ್ರದೊಳಗೆ, ಅದು 2016ರೊಳಗೆ ಕೊಟ್ವಿ. ಆಮೇಲೆ ನೀಲಮ್ಮ ಕೊಡ್ಲಿ ಸಂಗೀತ ಕ್ಷೇತ್ರ 2017ರೊಳಗೆ ಅವ್ರಿಗೆ ಕೊಟ್ಟೇವಿ. ಶಶಿಕಲಾ ಜೊಲ್ಲೆ ಶ್ರೀಮತಿ ಸಂಘಟನಾ ಕ್ಷೇತ್ರದೊಳಗೆ ಅವ್ರಿಗೆ ಕೊಟ್ಟೇವಿ ನಾವು. ಆಮೇಲೆ ಜಯಶ್ರೀ ದಂಡೆ ಡಾಕ್ಟರ್ ಅವ್ರಿಗೆ ಸಾಹಿತ್ಯ ಕ್ಷೇತ್ರದೊಳಗೆ ಕೊಟ್ವಿ. 2-3 ವರ್ಷ ನಮ್ಗೆ ಸ್ವಲ್ಪ ಗ್ಯಾಪ್ ಆತಿದೆ, ಯಾಕಂದ್ರೆ ಕೊರೋನಾ ಇದ್ರ ಸಲುವಾಗಿ ಯಾರ್ದು ಇದು ಆಗಲಿಲ್ಲ ಅಂತೇಳಿ 3 ವರ್ಷ ಗ್ಯಾಪ್ ಆಯ್ತು. ಈ ವರ್ಷ 2025ಕ್ಕೆ ಇವ್ರಿಗೆ ನಾವು ಕೊಡಕತ್ತೇವೆ. ಈ ವರ್ಷನೂ ನಾವು ಇದನ್ನು ವರ್ಷ ವರ್ಷನೂ ನಾವು ನಡ್ಸ್ಕೊಂಡು ಹೊಂಟೇವಿ.
ಸಾಲೆ ಮಠ ಅವರು ಭಾರತಿ
ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ನಿಮಗೆ?
500 ಜನ ಮೆಂಬರ್ಸ್ ನಾವು ಎಲ್ಲರೂ ಭಾಗಿಯಾಗ್ತಾರೆ. 60 ವರ್ಷ, 70 ವರ್ಷ, 80 ವರ್ಷದವರು ಇಲ್ಲಿ ಭಾಗಿಯಾಗ್ತಾರೆ ಕಾರ್ಯಕ್ರಮದೊಳಗೆ.
30 ವರ್ಷದವರು ಭಾಗಿಯಾಗ್ತಾರೆ.
ಭಾಗಿಯಾಗ್ತಾರೆ.
ನೀವೇನಾದ್ರು ಮಾತಾಡ್ತೀರಾ?
ಡಾಕ್ಟರ್ ವೀರಣ್ಣ
ಸ್ವಲ್ಪ ಜೋರ ಮೈಕ್ ಹಾಕೊಂಡು.
ಇದನ್ನ
ಬಳಗವು ನಮ್ಮ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ವೀರಣ್ಣ ಚರಂತಿಮಠರವರು ಬೆನ್ನೆಲುಬಾಗಿ ನಿಂತಿದ್ರಿಂದ ಇಷ್ಟೊಂದು ಅಭಿವೃದ್ಧಿಶೀಲ ಅಕ್ಕನ ಬಳಗವಾಗೈತಿ. ಈ ಊರಿಗೆ ಫಸ್ಟ್ ಅಕ್ಕನ ಬಳಗ. ಸುಮಾರು 30ರಷ್ಟು ಅಕ್ಕನ ಬಳಗಗಳು ಈ ತಲೆ ಎತ್ತಿಗಳು ನಿಂತುಕೊಂಡವು. ಅವುಗಳನ್ನೆಲ್ಲ ನಾವು ಸಂಘಟನೆ ಮಾಡಿ ಒಂದು ಮಹಿಳಾ
ದಿನಾಚರಣೆ
ಒಕ್ಕೂಟ.
ಒಕ್ಕೂಟ ಅಂಥೇಳಿ, ಸಂಸ್ಕೃತಿ ಒಕ್ಕೂಟ ಅಂಥೇಳಿ ಅದನ್ನೆಲ್ಲ ಕ್ರೋಢೀಕರಿಸಿ ನಾವು ಮಹಿಳಾ ದಿನಾಚರಣೆಯನ್ನು ಮಾಡ್ತೀವಿ. ಇಂಥ ಅಕ್ಕನ ಬಳಗಕ್ಕೆ 2002ರೊಳಗೆ ವಜ್ರ ಮಹೋತ್ಸವವನ್ನು ಆಚರಿಸ್ತು ನಮ್ಮ ಅಕ್ಕನ ಬಳಗ. ಸುಮಾರು 60 ವರ್ಷದವರಿಗೆ ಸನ್ಮಾನ ಮಾಡಿದ್ವಿ. 60 ಹಳ್ಳಿಗಳಿಗೆ
ಪಾದಯಾತ್ರೆ.
ಪಾದಯಾತ್ರೆ ಮಾಡಿ ಬಂದ್ವಿ.
ಕಾಲೇಜ್ ಹುಡುಗರಿಗೆ.
ನಮ್ಮ ಅಕ್ಕನ ಬಳಗ ಬಹಳ ಅಭಿವೃದ್ಧಿಯನ್ನು ಕಾಣ್ತು. 75 ವರ್ಷದವ್ರಿಗೆ ಸನ್ಮಾನ ಮಾಡಿದ್ವಿ. ಮುಂದೆ 75ನೇ ವರ್ಷದಾಗ ಪ್ರತಿ ವಾರನೂ ಒಂದೊಂದು ವಚನ, ಆರೋಗ್ಯ ಇವೆಲ್ಲ ಮಾಡೋದ್ರಿಂದ 2004ರಲ್ಲೇ ನಾವು ಮಹಾಲಿಂಗಪುರದ ಫಗು ಹಳಕಟ್ಟಿಯವರ ಪ್ರತಿಷ್ಠಾನದಿಂದ ಫಗು ಹಳಕಟ್ಟಿ ಪ್ರಶಸ್ತಿಯನ್ನು ಮತ್ತು 2014ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದುಕೊಂಡೀವಿ. ಹಿಂಗೆ ನಾವು ಎಲ್ಲ 500ಕ್ಕಿಂತ ಹೆಚ್ಚು ಮೆಂಬರ್ಗಳ ಸಹಾಯದಿಂದ ಪ್ರತಿಯೊಂದು ವಿಷಯದಲ್ಲಿ ನಾವು ಮುಂದುವರಿಯಾಕತ್ತೀವಿ. ಇವತ್ತು ಈ ಹೋದ ವರ್ಷದಿಂದ ನಮ್ಮ ಸ್ಟಾರ್ ಶೈನಿಂಗ್ ಶಿಶುವಿಹಾರ ಮರುನಾಮಕರಣ ಹೊಂದಿ ಅದು ಪ್ರಗತಿಯಲ್ಲದೆ ಕಾರ್ಯನಿರ್ವಹಿಸೈತಿ ಅಂತ ಹೇಳಕ್ಕೆ ನನಗೆ ಭಾಳ ಹೆಮ್ಮೆ ಅನಿಸ್ತದೆ.
ಆಮೇಲೆ ಕೆಲಸ ನೋಡಿ ಅಕ್ಕನ ಬಳಗದವ್ರು ಒಳ್ಳೆ ಕೆಲಸ ಮಾಡ್ತಾರ ಅನ್ನೋದು ನೋಡಿ ಈ ಯೂನಿಯನ್ ಬ್ಯಾಂಕಿನವರು 1 ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಾರ, ಸಹಾಯಧನ ಅಂಥೇಳಿ. ಆಮೇಲೆ ಬರೇ ನಾವು ಬರೇ ದೊಡ್ಡವರಷ್ಟೇ ಮಾಡಂಗಿಲ್ಲ ಇಲ್ಲಿ ಕಾರ್ಯಕ್ರಮ. ಕಾಲೇಜ್ ಹುಡುಗರಿಗೆಲ್ಲ ವಚನಗಳ ಸ್ಪರ್ಧೆ ಇಟ್ಟಿರ್ತೇವೆ. ಕಾಲೇಜ್ ಹುಡುಗರು ಬರ್ತಾರೆ, ಯಾಕಂದ್ರೆ ಇದು ಸಂಸ್ಥೆ ವಿದ್ಯಾವರ್ಧಕ ಸಂಸ್ಥೆದ ಅಂಗಸಂಸ್ಥೆ ಆಗೋದ್ರಿಂದ ನಾವು ಕಾಲೇಜ್ದು ಹುಡುಗರನ್ನ ಕರೆದು ಅವ್ರಿಗೆ ಸ್ಪರ್ಧೆ ಮಾಡಿರ್ತೇವೆ. ವಚನ ಸ್ಪರ್ಧೆ, ಗಾಯನ ಸ್ಪರ್ಧೆ, ಮಂತ್ರ ಬರವಣಿಗೆ, ಮಕ್ಕಳು ಕಲ್ಕೊಳ್ಳಿ ಮುಂದೆಲ್ಲ ಮಕ್ಕಳು ಅನ್ನೋ ಉದ್ದೇಶದಿಂದ ಅದನ್ನು ಸ್ಪರ್ಧೆ ಇಟ್ಟಿರ್ತೈತಿ. ಆಮ್ಯಾಗ ನಮ್ಮ ಅಕ್ಕನ ಬಳಗದ ಸದಸ್ಯರಿಗೆ ಅಷ್ಟೇ ಅಲ್ಲದೆ ಎಲ್ಲ ಮಹಿಳಾ ಮಂಡಳದ ಸದಸ್ಯರನ್ನ ಒಂದು ದಿವಸ ಅವ್ರಿಗೂ ಗಾಯನ ಸ್ಪರ್ಧೆ, ವಚನ ಸ್ಪರ್ಧೆ, ಬರೀ ನಮ್ಮ ಇದ್ರೊಳಗೆ ನಾವು ಬಹುಮಾನ ಕೊಟ್ಕೊಳ್ಳೋ ಹೇಳಿ ಎಲ್ಲ ಬಳಗದವ್ರದ್ದು ಮಹಿಳಾ ಸಂಘಟನೆಯವ್ರನ್ನ ಒಬ್ಬೊಬ್ಬರು ಯಾರು ಅವ್ರ ಮಹಿಳೆಯರು ಯಾರು ಬರ್ತಾರ ಬರಲಿ ಅವ್ರವ್ರ ಸಂಘದಿಂದ ಅಂಥೇಳಿ ಅವ್ರನ್ನೂ ಕರೆಸಿ ವಚನ ಸ್ಪರ್ಧೆ ಇವನ್ನೆಲ್ಲ ಏರ್ಪಡಿಸಿರ್ತೇವೆ. ಅವರು ಭಾಗವಹಿಸಿರ್ತಾರೆ ಬಂದು.
ಸ್ವಲ್ಪ ಇದನ್ನು ಬೆಳೆಸ್ಬೇಕಂತ ಗ್ರಂಥಾಲಯ ಇನ್ನೂ ಒಂದು ಸ್ವಲ್ಪ.
ಹೊಸದಾಗಿ ಇನ್ನೊಂದು ಸ್ವಲ್ಪ
ಆಮೇಲೆ ಫ್ರೀ ಬೋರ್ಡಿಂಗ್ ಹೆಣ್ಮಕ್ಳಿಗೆ.
ಒಂದು ಫ್ರೀ ಬೋರ್ಡಿಂಗ್ ಮಹಿಳೆಯರಿಗಿಲ್ಲ, ಹೆಣ್ಣು ಮಕ್ಕಳಿಗಿಲ್ಲ ಅಂಥೇಳಿ ಅದನ್ನು ವಿಚಾರ ಇಟ್ಕೊಂಡೇವೆ ನಾವು ಮಾಡ್ಬೇಕಂಥೇಳಿ.
ಅದು ಅಣ್ಣಾರ ಕಿವಿ ಮೇಲೆ ಹಾಕಿ ಬಂದೈತಿ. ಅವರು ಹೆಂಗೆ ಹೇಳ್ತಾರೆ ಅವ್ರ ಮಾರ್ಗದರ್ಶನದೊಳಗೆ ನಾವು ಹೋಕ್ಕೇವೆ.
ಒಂದು ಹಾಸ್ಟೆಲ್ ಹೆಣ್ಮಕ್ಳಿಗಾಗಿ, ಮಹಿಳೆಯರಿಗೆ
ಹಾಸ್ಟೆಲ್,
ಹಾಂ, ಅಷ್ಟೇ.
ಒಂದು ಹಾಸ್ಟೆಲ್ ಮಾಡ್ಬೇಕಂತ ಫ್ರೀ
ಹಾಂ, ಫ್ರೀ ಬೋರ್ಡಿಂಗ್.
ಫ್ರೀ ಬೋರ್ಡಿಂಗ್ ಈಗ ಇಲ್ಲಿ ಆಗೈತೆ ರೀ.
ಬೋರ್ಡಿಂಗ್.
ಫ್ರೀ ಬೋರ್ಡಿಂಗ್ ಬಾಯ್ಸ್ ಹಾಸ್ಟೆಲ್ ಐತಿ.
ಅಂದ್ರೆ ಈ ಬಸವೇಶ್ವರ ವಿದ್ಯಾವರ್ಧಕ ಸಂಘದೊಳಗೆ ಗಂಡು ಹುಡುಗರ್ದು ಐತ್ರಿ, ಅದು ಭಾಳ ವರ್ಷದಿಂದನೇ ಐತಿ. ಈಗ ಹೆಣ್ಣು ಮಕ್ಕಳದಿಲ್ಲಲ್ಲ, ಅದಕ್ಕೆ ಹೆಣ್ಣು ಮಕ್ಕಳಿಗೆ ಒಂದು ಮಾಡ್ಬೇಕಂತ ನಮ್ಮದು ಆಸೆ ಐತಿ. ಅದು
ಈಗ ನಿಮ್ಮ ಅಕ್ಕನ ಬಳಗ
ಬರ್ತಾರೆ ಭಾಳ ಮಂದಿ ಈಗ ಮೊದ್ಲಿನಕ್ಕಿಂತ ಈಗ ಎಲ್ಲರೂ ಅಕ್ಕನ ಬಳಗ ಭಾಳ ಬೆಳೆದೈತಲ್ಲ, ನಾನಿ ಅಂತಾರೆ ರೀ. ಆಮೇಲೆ ಅಕ್ಕನ ಬಳಗದವ್ರಿಗೆ ಈ ಊರಾಗ ಭಾಳ ಒಂದು
ಒಂದು ಗೌರವ.
ಗೌರವ ಭಾಳ ಐತಿ.
ಗೌರವ ಐತಿ ಅಕ್ಕನ ಬಳಗಕ್ಕೆ. ಯಾಕಂದ್ರೆ ನಮ್ಮ ಮೇಲೆ ನಮ್ಮ ಕಾರ್ಯಾಧ್ಯಕ್ಷರು ಹೆಂಗೆ ಅದಾರ, ಅವರ ಕಾರ್ಯಕ್ಷೇತ್ರ ಭಾಳ ಒಳ್ಳೆಯ ರೀತಿಯಿಂದ ಐತಿ ಊರಾಗ. ಹಿಂಗಾಗಿ ಎಲ್ಲ ಅಕ್ಕನ ಬಳಗದವ್ರಿಗೆ ಒಂದು ಮನ್ನಣೆ ಐತಿ, ಒಂದು ಚಲೋ ಹೆಸರು ಐತ್ರಿ ಇಲ್ಲಿ ಅಕ್ಕನ ಬಳಗದವ್ರು ಸಂಸ್ಥೆ.
ಈ ಸಂಸ್ಥೆಯೊಳಗೆ 1000 ಜನ ರುದ್ರ ಪಠಣ ಏಕಕಾಲಕ್ಕೆ ಮಾಡಿಸಿ, ಇದೇ ನಮ್ಮ ಸಂಸ್ಥೆಯ ಒಂದು ಆವರಣದೊಳಗೆ 1000ಕ್ಕಿಂತ ಮಹಿಳೆಯರು ಒಮ್ಮೆ ಏಕಕಾಲಕ್ಕೆ ನಾವು ರುದ್ರ ಪಠಣವನ್ನು ಮಾಡಿ ಒಂದು ಗಿನ್ನಿಸ್ ದಾಖಲೆಯನ್ನು ಸ್ಥಾಪನೆ ಮಾಡಬೇಕು. ಈ ಸ್ವಲ್ಪ ದಿನಗಳಲ್ಲಿ ಅದನ್ನೊಂದು ಮಾಡಬೇಕಂತ ಕಾರ್ಯೋನ್ಮುಖರಾಗಬೇಕಂತ ಅವರೊಂದು ಆಸೆ ಐತಿ. ಅದರ ವಿಷಯದಲ್ಲಿ ನಾವು ಅದನ್ನು ವಿಚಾರ ಮಾಡೋಣ. ಹಳೆ ಊರು, ಹೊಸ ಊರು, ಹಿಂಗೆ ವಿದ್ಯಾಗಿರಿ ಅಂತ ಹರಿದು ಹಂಚಿ ಹೋಗ್ಬಿಟ್ಟೈತಿ ಬಾಗಲಕೋಟೆ. ಹಂಚಿ ಹೋಗೋದ್ರಿಂದ ನಮ್ಮ ಸದಸ್ಯರಿಗೆಲ್ಲ ಊರದೊಳಗೆ ಬೇರೆ ಬೇರೆ ಕಡೆ ಆಗ್ಬಿಟ್ಟಾರೆ. ಅವರಿಗೆ ಪ್ರತಿ ಗುರುವಾರ ಬಂದಾಗ ಬರುವಾಗ ಬರ್ತಾರೆ, ಒಳ್ಳೆ ಮನೆಗೆ ಹೋಗ್ಬೇಕಾದ್ರೆ ಅವರಿಗೆ ರಾತ್ರಿ ಆಗಿರ್ತೈತಿ, ವಾತಾವರಣ ಸರಿ ಇರೋದಿಲ್ಲ, ಒಂದು ಟಮ್ ಟಮ್ದೊಳಗೆ ಹುಡುಗರದು ಇರ್ತಾರೆ ಅಂತ ಹೇಳಿ ನಮ್ಮ ಅಣ್ಣಾರು ಇವತ್ತು ನಮಗೇನು ಒಂದು ಈ ಅಕ್ಕನ ಬಳಗ ಬೆನ್ನೆಲುಬಾಗಿ ನಿಂತಂಥ ನಮ್ಮ ಡಾಕ್ಟರ್ ವೀರಣ್ಣ ಚರಂತಿಮಠ ಅಣ್ಣಾರು ನಮಗೊಂದು ಬಸ್ಸಿನ ವ್ಯವಸ್ಥೆ ಸಹ ಮಾಡ್ಯಾರ. ನಾವು ಪ್ರತಿ ವಾರ ಹೊಳ್ಳಿ ಹೋಗ್ಬೇಕಾದ್ರೆ ನಾವೊಂದು ಆಟೋಮೊಬೈಲ್ ಇವಾಗ ಫೋನ್ ಮಾಡಿ ಅಂದ್ರೆ ಸಾಕು, ನಮಗೆ ವಾಹನ ಬಂದು ನಿಲ್ತೈತಿ. ಇದರಿಂದ ನಮ್ಮ ಸದಸ್ಯರು ಸುರಕ್ಷಿತವಾಗಿ ತಮ್ಮ ಮನೆಗಳಿಗೆ ಹೊಳ್ಳೆ 7:30 ಆಯ್ತು 8ಕ್ಕಾಗಲಿ ಹೊಳ್ಳಿ ತಮ್ಮ ಮನೆಗಳಿಗೆ ಹೋಗಕ್ಕೆ ಸಹ ಒಂದು ಅನುಕೂಲ ಆಗೈತಿ. ಮತ್ತು ಈಗ ಅಕ್ಕನ ಜಯಂತಿಯಲ್ಲಿ ಸಹ ಸತತವಾಗಿ 5 ದಿನ ಬಸ್ ಕೊಡ್ತಾರೆ ನಮ್ಗೆ. ಅದೇ ಅಲ್ಲದೆ ನಮಗೆ ಬೇರೆ ಬೇರೆ ಒಂದು ವರ್ಷಕ್ಕೊಮ್ಮೆ ಊರಿಗೆಲ್ಲ ಹೋಗಿ ಬರೋಕೆ ಬೇರೆ ಒಂದು ಮಠಗಳಿಗೆ ಆಯ್ತು, ಒಂದು ಅಧಿವೇಶನ, ರಾಜ್ಯ ಮಟ್ಟದ ಅಧಿವೇಶನಕ್ಕಾಯ್ತು, ಪ್ರವಾಸಕ್ಕಾಗಿ ನಮಗೆ ಒಂದು ಸಂಸ್ಥೆಯಿಂದ ಒಂದು ಬಸ್ ಸಹ ನಮ್ಗೆ ಅನುಕೂಲ ಮಾಡಿಕೊಡ್ತಾರೆ. ಅಲ್ಲಿ ಎಲ್ಲ ಹೋಗಿ ಬರುವಂಥ ನಮಗೆ ಇಳ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ತಾರೆ, ಹಾದಿಯೊಳಗೆ ಪ್ರಸಾದದ ವ್ಯವಸ್ಥೆ. ಈ ರೀತಿಯಾಗಿ ನಮಗೆ ಹೆಣ್ಮಕ್ಳಿಗೆ ಅಂದರೆ ನಮ್ಮ ಅಕ್ಕನ ಬಳಗ ಅಂದರೆ ನಮಗೆ ಯಾವುದೂ ಚಿಂತೆ ಇಲ್ಲ. ಒಂದು ಆರ್ಥಿಕವಾಗಿ ಆಯಿತು, ಒಂದು ಎಲ್ಲ ರೀತಿಯ ವ್ಯವಸ್ಥೆಗಾಗಿ ಈ ನಮ್ಮ ಸಂಸ್ಥೆ ಕಾರ್ಯಾಧ್ಯಕ್ಷರು ನಮಗೆ ಭಾಳ ಅನುಕೂಲ ಮಾಡಿಕೊಟ್ಟಾರ. ಅವ್ರಿಗೆ ನಮ್ಮ ತುಂಬ ಹೃದಯದ ಕೃತಜ್ಞತೆಗಳನ್ನು ನಮ್ಮ ಅಕ್ಕನ ಬಳಗದ ಅಧ್ಯಕ್ಷರ ಪರವಾಗಿ ನಾನು ಶರಣ ಶರಣಾರ್ಥಿಗಳನ್ನ ಹೇಳ್ತೀನಿ.
ಹಾನಗಲ್ ಕುಮಾರಸ್ವಾಮಿಗಳು ಮತ್ತು ಬಿಂದು ಮಾಧವ್ ಕುಲಕರ್ಣಿಯವರು, ಈ ಶ್ರೀನಿವಾಸ ಮಂಗಳವಾಡಿ ಕುಟುಂಬದವರು ಈ ಭಾಗದಲ್ಲಿ ಹೆಣ್ಮಕ್ಳ ಅವೇರ್ನೆಸ್ ಇಲ್ಲ, ಅವರ ಸಬಲೀಕರಣಕ್ಕಾಗಿ ಏನಾದರೂ ಮಾಡಬೇಕು ಅಂತ ಹೇಳಿದಾಗ ಜಂಗಿನ ಮುರುಗಯ್ಯನವರು ಮುಂದೆ ಬಂದು ಈ ಅಕ್ಕನ ಬಳಗವನ್ನು 1938ರಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನನಗೆ ನೆನಪಿರೋ ಹಾಗೆ 1938ರಲ್ಲಿ ಅಧಿಕೃತವಾಗಿ ಮಹಿಳಾ ಸಂಘಟನೆ ಅಕ್ಕನ ಬಳಗ ಸ್ಥಾಪನೆ ಆಗಿದ್ದರೂ ಕೂಡ 1928ರಲ್ಲಿ ಜಂಗಿನ ಮುರುಗಯ್ಯನವರು ಈ ಮಹಿಳಾ ಸಬಲೀಕರಣಕ್ಕಾಗಿ ಮಹಿಳಾ ಸಂಘಟನೆಯನ್ನು ಆರಂಭ ಮಾಡಿದರು. ಅದಕ್ಕೆ ಇವತ್ತು ಅಕ್ಕನ ಬಳಗ ಬ್ರೆಕೆಟ್ನೇ ಮಹಿಳಾ ಸಂಘಟನೆ ಅಂತ ಬರೀತಾರೆ ಅವರು. ಮಹಿಳಾ ಸಂಘಟನೆ ಮಾಡಿದ್ರೆ ಅವಾಗನೇ 1928ರಲ್ಲೇ ಅವರು ಜಂಗಿನ ಮುರುಗಯ್ಯನವರು ಈ ಸಂಘಟನೆ ಬೇಕು, ಮಹಿಳೆಯರು ಸಬಲೀಕರಣ ಆಗಬೇಕು, ಮಹಿಳೆಯರು ವಿದ್ಯಾವಂತರಾಗಬೇಕು, ಸ್ಕೂಲಿಗೆ ಬರಬೇಕು, ಮನೆಯನ್ನು ಬಿಟ್ಟು ಆ ಕಡೆ ಬರಬೇಕು ಅನ್ನುವಂಥ ಒಂದು ದೊಡ್ಡ ಹೋರಾಟವನ್ನು ಮಾಡಿ ಒಂದು ಅವೇರ್ನೆಸ್ನನ್ನು ಮನೆ ಮನೆಗೆ ಹೋಗಿ ತುಂಬೋದಕ್ಕೆ ಒಂದು ಸಂಘಟನೆ ಬೇಕಾಗಿತ್ತು. ಆವಾಗ ಆ ಕಾಲದಲ್ಲಿರುವಂಥ ಭಗಿನಿ ಸಮಾಜ ಇತ್ತು, ಆದರೆ ಅದಕ್ಕೊಂದು ಅಧಿಕೃತತೆ ಇರಲಿಲ್ಲ. ಅನೇಕ ಬ್ರಾಹ್ಮಣರ ಹೆಣ್ಮಕ್ಳು, ಮರಾಠರ ಹೆಣ್ಮಕ್ಳು ಅವರ ಸಂಪರ್ಕದ ಮೂಲಕ ಲಿಂಗಾಯತರ ಹೆಣ್ಮಕ್ಳನ್ನು ಜೋಡಿಸಿ ಮನೆ ಮನೆಗೆ ಹೋಗಿ ಮಹಿಳೆಯರು ಶಿಕ್ಷಣವನ್ನು ಕಲಿಯೋದು ಎಷ್ಟು ಜರೂರಿದೆ ಅನ್ನೋದನ್ನು ಮೊದಲು ಮನದಟ್ಟು ಮಾಡ್ತಾರೆ. ಅವರು ಮನೆ ಮನೆಗೆ ಹೋಗ್ತಾರೆ, ಇಲ್ಲ ನಿಮ್ಮ ಮಕ್ಕಳಿಗೆ, ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ಕಲಿಸ್ಬೇಕು ನೀವು, ಇಲ್ಲಾಂದರೆ ಮುಂದೆ ಒಂದು ಹೆಣ್ಮಗಳು ಕಲಿತ್ರೆ ಇಡೀ ಕುಟುಂಬವೇ ಬೆಳೀತದೆ, ಈ ಥರದ್ದೆಲ್ಲ ಒಂದು ಅವೇರ್ನೆಸ್ ತುಂಬಿ ಅವ್ರಿಗೆ ಜಾಗೃತನ ಮಾಡಿದರು. ಇದು ಒಂದು 10 ವರ್ಷ ನಡೀತದೆ ಜಾಗೃತಿ ಕೆಲಸ. ಅದಾದಮೇಲೆ ಸಣ್ಣಗ ಮಹಿಳೆಯರು, ಲಿಂಗಾಯತ ಕುಟುಂಬಗಳು, ಬ್ರಾಹ್ಮಣ ಕುಟುಂಬಗಳು, ಅನೇಕ ಕುಟುಂಬಗಳು ಪ್ರೈಮರಿ ಸ್ಕೂಲಿಗೆ ಬರೋದಕ್ಕೆ ಮಕ್ಕಳು ಬೆರಳೆಣಿಕೆ ಸಂಖ್ಯೆ ಸ್ಟಾರ್ಟ್ ಆಯಿತು. 3-4 ಜನ ಈ ಥರದ್ದು ಸ್ಟಾರ್ಟ್ ಆಯಿತು. ಅದಾದಮೇಲೆ ನನಗೆ ನೆನಪಿರುವ ಹಾಗೆ 1928ರಿಂದ 38ರ ಒಳಗಡೆನೆ ಒಂದು ಹೊಲಿಗೆ ಕೇಂದ್ರ ಸ್ಟಾರ್ಟ್ ಮಾಡಿದರು. ಹೊಲಿಗೆ ಕೇಂದ್ರ ಅಂದರೆ ಹೆಣ್ಮಕ್ಳಿಗೆ ಆ ಕಾಲದಲ್ಲಿ ಈ ಬ್ಲೌಸ್ಗಳನ್ನು ಹೊಲಿಯೋದು ಅಥವಾ ಹೆಣ್ಮಕ್ಳಿಗೆ ಉಡುಗೆ ತೊಡುಗೆಗಳನ್ನು ಹೊಲಿಯುವಂಥವ್ರು ಯಾರೂ ಇರಲಿಲ್ಲ. ಅವರು ಹೊಲಿಸ್ಬೇಕು ಅಂದರೆ ಪುಣಾಕ್ಕೆ ಹೋಗಬೇಕು, ಮಿರಜ್ಗೆ ಹೋಗಬೇಕು, ಬೆಳಗಾವಿಗೆ ಹೋಗಬೇಕು, ಧಾರವಾಡಕ್ಕೆ ಇದ್ದು, ಆದರೆ ಅಲ್ಲಿ ಕ್ಯೂ ಹಚ್ಚಬೇಕು, ಬರೀ ಪುರುಷರಿದ್ದರು. ಸೊ ಅಳತೆ ಹಿಡಿಯೋದಾಗಲಿ ಇವೆಲ್ಲ ಆಗ್ತಿರ್ಲಿಲ್ಲ. ಅದಕ್ಕೆ ಜಂಗಿನ ಮುರುಗಯ್ಯನವರು ಆ ಕಾಲದ ಕೆಲವು ಮಹಿಳೆಯರು, ನನಗೆ ನೆನಪಿರುವ ಹಾಗೆ ಜಂಗಿನ ಮುರುಗಯ್ಯನವರ ಹಿರಿಯ ಮಗಳು ಸುಲೋಚನಾ ಆರಾಧ್ಯ ಅಂತ ಅವ್ರ ಏನ ಹೆಸರು, ಅವ್ರ ಜೊತೆಗೆ ಇನ್ನೊಂದು ಎರಡು ನನಗೆ ಸದ್ಯಕ್ಕೆ ನೆನಪಿಲ್ಲ, ಒಂದು 3-4 ಬ್ರಾಹ್ಮಣ ಭಗಿನಿಯ ಮಂಡಳದ ಆ ಕಾಲದ ಅವರು ಮೋಸ್ಟ್ಲಿ ನನಗೆ ಶ್ರೀನಿವಾಸ ಮಂಗಳವೇಡಿಯ ಕುಟುಂಬದವರು, ಧಾರವಾಡಗರ ಕುಟುಂಬದ ಹೆಣ್ಮಕ್ಳು ಇವ್ರ ಜೊತೆಗೆ ಸೇರಿ ಇಂಥದ್ದೊಂದು ಬೇಕು ನಮ್ಮ ಬಾಗಲಕೋಟೆಯಲ್ಲಿ ಅಂಥೇಳಿ ಹೊಲಿಗೆ ಕೇಂದ್ರ ಆರಂಭ ಮಾಡ್ತಾರೆ. ಆ ಹೊಲಿಗೆ ಕೇಂದ್ರ ತರಬೇತಿ ಕೊಡ್ತಾರೆ. ಆ ತರಬೇತಿ ಕೊಡೋದಕ್ಕಾಗಿ ಪುಣಾ ಮಿರಜಿಂದ ಹೆಣ್ಮಕ್ಳನ್ನ ಕರೆಸ್ತಾರೆ, ಗಂಡ್ಮಕ್ಳನ್ನ ಕರೆಸ್ತಾರೆ. ಹೊಲಿಗೆ ತರಬೇತಿ ಹೆಂಗೆ ಕೊಡಬೇಕು, ಏನು ಮಾಡಬೇಕು, ಅವ್ರವ್ರ ಉಡುಪು ಅವರು ಹೊಲಿಗೆ ಹೆಂಗೆ ಮಾಡ್ಬೇಕಂತೇಳಿ ಒಂದು 2 ವರ್ಷ ತರಬೇತಿ ಕೊಟ್ಟ ಮೇಲೆ ಒಂದು ಹೊಲಿಗೆ ಕೇಂದ್ರ ಆರಂಭ ಮಾಡಿ ಆ ಕಾಲದಲ್ಲಿ ಸ್ವಲ್ಪ ದುಡ್ಡು ಕೂಡಿಸಿ ಕೆಲವು ಸರ್ಕಾರದವರು ಸಹ ಮುನ್ಸಿಪಾಲ್ಟಿ ಹೆಲ್ಪ್ ಮಾಡ್ತಾರೆ. ನನಗೆ ನೆನಪಿರುವಾಗ ಒಂದು 10-12 ಹೊಲಿಗೆ ಮಷಿನ್ಗಳು ತರಿಸಿದ ನೆನಪು ನನಗೆ. ಅವಾಗ ಸ್ಟಾರ್ಟ್ ಆಗಿದ್ದು ಹುಂಡೇಕರ್ ಮಠ ಅಂತಲೇ ಇತ್ತು. ಹುಂಡೇಕರ್ ಮಠ, ಆಮೇಲೆ ಇನ್ನೊಂದು ಯಾವುದೋ ಮಠ, ಆ ಮಠದಲ್ಲಿ ಇದನ್ನು ಆರಂಭ ಮಾಡ್ತಾರೆ. ಒಂದು ಕೇಂದ್ರ ಮಾಡಿ ಅಲ್ಲಿ ಹೆಣ್ಮಕ್ಳು ಕರೆಸಿ ತರಬೇತಿ ಕೊಡಿಸಿ ಹೆಣ್ಮಕ್ಳು ಉಡುಗೆಗಳನ್ನು ಅವರು ಸಿದ್ಧಪಡಿಸ್ತಿದ್ರು. ಆಮೇಲೆ ಪುರುಷರು ಅದಕ್ಕೆ ಸೇರಿದ್ದಾರೆ. ಆಮೇಲೆ 1938ರಲ್ಲಿ ಈ ಮಹಿಳಾ ಸಂಘಟನೆ ಇದ್ದಿದ್ದು ಅಕ್ಕನ ಬಳಗ ಆಯಿತು. ಯಾಕಂದರೆ ಜಂಗಿನ ಮುರುಗಯ್ಯನವರೇ ಅದರ ಮೇನ್ ಉಸ್ತುವಾರಿ ವಹಿಸ್ತಾ ಇದ್ದರಿಂದ. ಆಮೇಲೆ ಇನ್ನೊಂದು ಕಡೆ ಅಕ್ಕ ಭಗಿನಿ ಸಮಾಜ ಇತ್ತು, ಅದು ಭಾಳ ಹಳೇದನೇ. ಅವಾಗ ಅಲ್ಲಿ ಸಣ್ಣ ಪ್ರಮಾಣದಲ್ಲಿ ಕೆಲಸ ನಡೀತಾ ಇದ್ವು. ಈ ಅಕ್ಕನ ಬಳಗ ಅಂತ ಸ್ಥಾಪನೆ ಮಾಡಿ ಆವಾಗ ಕರ್ನಾಟಕದ ಅನೇಕ ಪ್ರದೇಶಗಳಲ್ಲಿ ಅಕ್ಕನ ಬಳಗ ಸ್ಟಾರ್ಟ್ ಆಗಿದ್ದು. ಅಂದರೆ ಅಲಂಕಾರವನ್ನು ಕೊಡೋದು, ಅವರಿಗೆ ಪೂಜಾ ಪುನಸ್ಕಾರಗಳನ್ನು ಕಲಿಸೋದು, ವೇದ ಮಂತ್ರಗಳನ್ನು ಕಲಿಸೋದು, ವಚನಗಳನ್ನು ಪಠಣ ಮಾಡೋದು ಕಲಿಸೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಮಹಿಳೆಯರು ಹೊಲಿಗೆ ತರಬೇತಿ ಮೂಲಕ ಅವರವರ ಕುಟುಂಬದ ಡ್ರೆಸ್ಗಳನ್ನು ಅವರೇ ಉತ್ಪಾದನೆ ಮಾಡಿಕೊಂಡು ಹಾಕ್ಕೊಳ್ಳಿ, ಅಂದರೆ ಮುಜುಗರ ಪಡೋದು ಕಡಿಮೆ ಆಗಲಿ ಅನ್ನೋ ಕಾರಣಕ್ಕಾಗಿ ಮಾಡಿದರು. ಅನೇಕರು ಹೊಲಿಗೆ ಕಲಿತರು, ಅವ್ರಿಗೂ ಉದ್ಯೋಗ ಬರ್ತಿತ್ತು, ಸ್ವಾವಲಂಬನೆ ಆಗ್ತಿತ್ತು. ಆಮೇಲೆ ಆ ಮೂಲಕ ಯಾವಾಗ ಇಂಥ ಮಹಿಳೆಯರೇ ಉಡುಗೆ ತೊಡುಗೆಗಳು ಬಂದವೋ ಅವಾಗ ಮಕ್ಕಳು, ಮಹಿಳೆಯರು ಮನೆಯನ್ನು ಬಿಟ್ಟು ಹೊರಗಡೆ ಬರೋದಕ್ಕೆ ಶುರು ಮಾಡೋದು. ಅವಾಗ ಅವರಿಗೆ ಶಿಕ್ಷಣ ಕೊಡೋದು, ಅವ್ರಿಗೆ ಅವೇರ್ನೆಸ್ ತುಂಬೋದೆಲ್ಲ ಆಯಿತು.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಅಥ
ಶ್ರೀ ರುದ್ರಾಧ್ಯಾಯೇನ ಮಹಾಭಿಷೇಕಃ. ಹರಃ ಓಂ.
ಅಸ್ಯ ಶ್ರೀರುದ್ರಸ್ಯ ಪ್ರಶ್ನಸ್ಯ ಅನುಷ್ಟುಪ್ ಛಂದಃ, ಅಘೋರ ಋಷಿಃ, ಸಂಕರ್ಷಣಮೂರ್ತಿ ಸ್ವರೂಪೋ
ಯೋ ಸಾಯಾದಿತ್ಯಃ ಪರಮಪುರುಷಸ್ಯ
ಏಷ ರುದ್ರೋ ದೇವತಾ.
ಅಗ್ನಿಕ್ರತುಚರಮಾಯಾಮಿಷ್ಟಿ
ಕಾಯಾಗಂ
ಶತರುದ್ರೀಯ
ಜಪಾಭಿಷೇಕ
ವಿನಿಯೋಗಃ.
ಸಕಲಸ್ಯ
ರುದ್ರಾಧ್ಯಾಯಸ್ಯ ಶ್ರೀರುದ್ರೋ ದೇವತಾ.
ಏಕಾ ಗಾಯತ್ರಿ ಛಂದಃ,
ಕೃಷ್ಣೋನುಷ್ಟುಭಸ್ತಿಸ್ರಃ ಪಂಕಜ ಸಕಾನುಷ್ಟುಭೋ
ದ್ವೇ ಚಕ್ತೌ
ಶ್ರೀ ಪರಮೇಶಿ ಋಷಿಃ ಶ್ರೀ ಪರಮೇಶ್ವರ ಪ್ರೀತ್ಯರ್ಥೆ ಶತರುದ್ರೀಯ ಜಪಾಭಿಷೇಕ ವಿನಿಯೋಗಃ.
5 ದಿವಸ.
ಶುದ್ಧ ಭಾವಶುದ್ಧರಾದವರ ತನು ಶುದ್ಧ ಮನ ಶುದ್ಧ ಭಾವಶುದ್ಧರಾದವರ ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ. ತನು ಶುದ್ಧ ಮನ ಶುದ್ಧ ಭಾವ ಶುದ್ಧರಾದವರ ನಡೆಯೆಲ್ಲ ಸದಾಚಾರ ನುಡಿಯೆಲ್ಲ ಶಿವಾಗಮ, ನಡೆಯೆಲ್ಲ ಸದಾಚಾರ ನುಡಿಯೆಲ್ಲ ಶಿವಾಗಮ, ನಿತ್ಯ ಶುದ್ಧರಾದವರ ಎನಗೊಮ್ಮೆ ತೋರ, ನಿತ್ಯ ಶುದ್ಧರಾದವರ ಎನಗೊಮ್ಮೆ ತೋರ. ತನು ಶುದ್ಧ ಮನ ಶುದ್ಧ ಭಾವ ಶುದ್ಧರಾದವರ ತನು ಶುದ್ಧ ಮನ ಶುದ್ಧ ಭಾವ ಶುದ್ಧರಾದವರ.